ಲಕ್ಷ್ಮೀ ಹೆಬ್ಬಳ್ಕರ್ ಮೇಡಮ್ ಅವರು ಮತ್ತು ಚನ್ ಅವರು ಆಕ್ಸಿಡೆಂಟ್ ಆಗಿ ಇವತ್ತಿಗೆ ಮೂರು ದಿವಸ ಆಯಿತು ಇವತ್ತು ಮೂರನೇ ದಿವಸ ಬೆಳಗ್ಗೆ ಎಕ್ಸಾಮಿನ್ ಮಾಡಿದ ಪ್ರಕಾರ ಮೇಡಮ್ ಅವ್ರು ಚೆನ್ನಾಗಿ ರಿಕವರಿ ಆಗ್ತಾ ಇದ್ದಾರೆ ಫಸ್ಟ್ ಡೇ ಮಾಡಿದ ಎಮ್ ಆರ್ ಐ ಮತ್ತು ಅಲ್ಟ್ರಾಸೌಂಡ್ ರಿಪೋರ್ಟ್ಗಿಂತ ಇವತ್ತು ಮಾಡಿದ ರಿಪೋರ್ಟ್ ಒಳಗೆ ಇನ್ನೂ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಇವತ್ತು ಬೆಳಗ್ಗೆ ನಾವು ಅಲ್ಟ್ರಾಸೌಂಡ್ ಮಾಡಿ ನೋಡಿದ್ವಿ ಸೊ ಅದ್ರೊಳಗೆ ಅಂಥದ್ದೇನು ಮೇಜರ್ ಅಬಮಿನ್ ಇಂಜುರೀಸ್ ಇಲ್ಲ ಮತ್ತು ಏನು ಹೆಚ್ಚು ತೊಂದರೆಗಳನ್ನೂ ಏನೂ ಇಲ್ಲ ಮತ್ತು ಮೇಡಮ್ನು ಚೆನ್ನಾಗಿ ಟ್ರೀಟ್ಮೆಂಟ್ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಮತ್ತು ಅವರು ಡೇ ಬೈ ಡೇ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಮೇಡಮ್ಗೆ ಬೆನ್ನು ಹುರಿ ಪೆಟ್ಟ ಬೆನ್ನು ಎಲುಬಿಗೆ ಪೆಟ್ಟಾಗಿರೋದ್ರ ಕಾರಣದಿಂದ ಮೇಡಮ್ ಅವರಿಗೆ ಒನ್ ಮಂತ್ ಬೆಡ್ರೆಸ್ಟ್ ಅಡ್ವೈಸ್ ಮಾಡಿದ್ವಿ ಮೇಡಮ್ ಅವರು ಸ್ವತಃ ತಾವು ಕಾಟಲ್ಲಿ ಆ ಕಡೆ ಈ ಕಡೆ ಹೊಲಾ ಹೋಲಾಡ್ತಾ ಇದ್ದಾರೆ ಇವಾಗ ಮತ್ತು ಕಾಲುಗಳೆಲ್ಲ ಚೆನ್ನಾಗಿ ಮೂಮೆಂಟ್ ಮಾಡ್ತಾ ಇದ್ದಾರೆ ಆಮೇಲೆ ಹೈ ಪ್ರೋಟೀನ್ ಡೈಟ್ ಹೈ ಕ್ಯಾಲ್ಸಿಯಂ ಡೈಟ್ ಅಡ್ವೈಸ್ ಮಾಡಿದ ಪ್ರಮಾಣ ಮೇಡಮ್ ಅವ್ರು ಸರಿಯಾಗಿ ಊಟ ತಗೋತಾ ಇದ್ದಾರೆ ಅವ್ರು ತೇತೃಷ್ಟುಗಳು ಇರೋದು ನೋಡಿದರೆ ಮೇಗ ಮೇಡಮ್ ಬೇಗನೆ ಬೇರೆ ಆರಾಮಾಗಿ ತಮ್ಮ ಕಾರ್ಯಗಳನ್ನು ಮತ್ತೆ ಶುರು ಅಂತ ಅನಿಸ್ತೈತಿ ಮತ್ತು ಈಗ ಇವತ್ತಿಂದ ಕ್ಲಿನಿಕಲ್ ಎಕ್ಸಾಮಿನೇಷನ್ ಪ್ಲಸ್ ಅಲ್ಟ್ರಾಸೌಂಡ್ ಅಂಡ್ ಯಾವುದಾರು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಪ್ರಕಾರ ಮೇಡಮ್ ಇಂಪ್ರೂವ್ಮೆಂಟ್ ಚೆನ್ನಾಗಿರೋದ್ರಿಂದ ಇನ್ನೊಂದು ಮೂರರಿಂದ ನಾಲ್ಕು ಒಳಗೆ ನಾವು ಮೇಡಮ್ ಡಿಸ್ಚಾರ್ಜ್ ಮಾಡೋದನ್ನು ಡಿಸಿಷನ್ ತೊಗೊಂಡಿದ್ವಿ ಚಂದ್ರಾಜ್ ಅವ್ರು ಚೆನ್ನಾಗಿ ರಿಕವರಿ ಆಗಿದ್ದಾರೆ ಆಲ್ರೆಡಿ ಅವ್ರು ಮನೆಗೆ ಹೋಗಿದ್ದಾರೆ ಆಮೇಲೆ ಅವರಿಬ್ರು ಡ್ರೈವರ್ ಮತ್ತು ಅವ್ರ ಮ್ಯಾನ್ ಅವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅವರು ಮೋಸ್ಟ್ಲಿ ಇನ್ನೊಂದು ವಾರ ಹತ್ತು ದಿವಸೊಳಗೆ ಕೆಲ್ಸಕ್ಕೆ ಜಾಯ್ನ್ ಆಗೋ ಸಾಧ್ಯತೆಗಳು ಇದಾವೆ ಇಲ್ಲ ಮೇಡಮ್ ಇನ್ನೂ ನಡೆದಾಡ್ತಾ ಇಲ್ಲ ಮೇಡಮ್ ಬೆನ್ನೂರಿಗೆ ಭೇಟ ಆಗಿರೋದ್ರಿಂದ ಮೇಡಮ್ ಒನ್ ಮಂತ್ ಬೆಡ್ ರೆಸ್ಟ್ ಮಾಡಬೇಕಾಗತ್ತೆ ಬಟ್ ಚೆನ್ನಾಗಿ ರಿಕವರಿ ಮಾಡಿದ್ದಾರೆ ಈಗ ಬೇರೆ ಪೇಷಂಟ್ ಕಂಪೇರ್ ಮಾಡಿದ್ರೆ ಇವರು ಎರಡು ಮೂರನೇ ದಿವಸದಲ್ಲೇ ತಮ್ಮ ತಾವೆ ಸ್ವತಃ ಆಜು ಬಾಜು ಟರ್ನ್ ಆಗೋದು ಕಾಲು ತಗ್ಗುದು ಬಿಡುದು ನಾವು ಹೇಳ್ಕೊಟ್ಟಿದ್ದು ಎಕ್ಸೈಸ್ ಮಾಡೋದು ಆಮೇಲೆ ಡೈಟ್ ಆಮೇಲೆ ತೊಗೊಂಡಿದ್ದೆಲ್ಲ ಊಟ ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇದೆ ಸೊ ಇಂಪ್ರೂವ್ಮೆಂಟ್ ಇಸ್ ವೆರಿ ಸ್ಯಾಟಿಸ್ಫ್ಯಾಕ್ಟ್ರಿ ಅದಕ್ಕೆ ಮೇಡಮ್ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ ಇನ್ನೊಂದು ಮೂರ್ನಾಲ್ಕು ದಿವಸ ಮೇಡಮ್ನ ರಿಸಾರ್ಜ್ ಮಾಡ್ತೀವಿ ಓಕೆ ಥ್ಯಾಂಕ್ ಯು